Hello friends, welcome back. Friends, ಇವಾಗ ನಾವು ಹೊರಗಡೆ ಹೊರಟಿದ್ದೀವಿ. ಆ್ಯಂಡ್ ಈ ವ್ಲಾಗನ್ನು ನಾನು ನಮ್ಮ ಅಮ್ಮ ಮನೆಯಿಂದ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೆ ನೋಡೋಣ. ನಾನು ನಿನ್ನೆ ಆ್ಯಕ್ಚುಲಿ ಅಮ್ಮ ಮನೆಗೆ ಬಂದಿರೋದು. ಆ್ಯಂಡ್ ಇವಾಗ ಸ್ವಲ್ಪ ಶಾಪಿಂಗ್ಗೆ ಅಂತ ಹೊರಟಿದ್ದೀವಿ, ನಾನು ಮತ್ತು ನನ್ನ ತಂಗಿ ಎಲ್ಲಾನು. ಅವಳಿಗೊಂದು ಸ್ವಲ್ಪ ಸ್ಯಾರಿ ತೊಗೋಬೇಕಿತ್ತು ಆ್ಯಂಡ್ ನನಗೂ ಒಂದಷ್ಟು ಐಟಮ್ಸ್ ಎಲ್ಲ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗತ್ತೆ ಏನು ಅಂತ. ಇವಾಗ ತಾನೇ ಹೊರಟಿದ್ದೀವಿ ಬೆಳಗ್ಗೆ ಬೆಳಗ್ಗೆನೆ. ಅಲ್ಲಿ ಯಾರಿದ್ದಾರೆ? ಯಾರಿದ್ದಲ್ಲಿ ಕೇಳಿ. ಹಾಗೆ ಅಪ್ಪ ಜೊತೆ ಹೋಗೋಣ ಅಂತ ಅಪ್ಪ ಏನೋ ರೆಡಿ ಆಗ್ತಾ ಇದ್ದಾರೆ. ನಾವು ಗೊತ್ತಲ್ವ, ಶಾಪಿಂಗೆಲ್ಲ ಹೋಗೋದಾದ್ರೆ ಬೇಗನೆ ರೆಡಿ ಆಗ್ತೀವಿ. ಹಾಗೆ ನಮಗೆ ರೆಡಿ ಆಗಿದೆ. ಅಪ್ಪಂಗೋಸ್ಕರ ವೆಯ್ಟಿಂಗು.
ಇವಾಗ ಹೊರಟಿದ್ದೀವಿ ನೋಡಿ. ಅಪ್ಪನ ಜೊತೆ ಕಾರಲ್ಲಿ ಹೋಗದೆ ತುಂಬಾ ದಿನ ಆಗೋಗಿತ್ತು. ಎಸ್ಪೆಷಲಿ ನಾನು ಅಪ್ಪನ ಜೊತೆ ಕಾರಲ್ಲಿ ಹೋಗೋದಕ್ಕಿಂತ ಅಪ್ಪನ ಜೊತೆ ಸ್ಕೂಟರಲ್ಲಿ ಹೋಗೋದು ತುಂಬ ಮಿಸ್ ಮಾಡ್ಕೊಳ್ತೀನಿ ಮದುವೆ ಆದಾದ ನಂತರ. Because ತುಂಬ ಸಮಯ ಆಗೋಗಿರುತ್ತೆ, ಯಾವಾಗಾದ್ರೂ ಅಪರೂಪಕ್ಕೆ ಒಂದ್ಸಲಿ ಹೋಗೋಕ್ಕಾಗತ್ತೆ ಅಷ್ಟೇ. ಬಟ್ ಏನೋ ಒಂಥರ ಖುಷಿ, ಅಪ್ಪನ ಜೊತೆ ಚಿಕ್ಕವಳಿದ್ದಾಗಿಂದ ಸ್ಕೂಟರಲ್ಲಿ ಓಡಾಡಿ ಓಡಾಡಿ ಅದೇ ನನಗೆ ತುಂಬ ಇಷ್ಟ. ಕಾರಲ್ಲಿ ಹೋಗೋದು ಅದು ಬೇರೆ ಥರ ಖುಷಿ, ಬಟ್ ಸ್ಕೂಟರಲ್ಲಿ ಓಡಾಡೋದು ಇದು ಇನ್ನೂ ಜಾಸ್ತಿ ಖುಷಿ ಅಂತಲೇ ಹೇಳ್ಬೋದು. ಹಾಗೆ ನಾವಿವಾಗ ಅಪ್ಪನ ಜೊತೆ ಶಾಪಿಂಗಿಗೆ ಹೊರಟಿದ್ದೀವಿ. ಬಟ್ ಅಪ್ಪ ಅಂತೂ ಶಾಪಿಂಗ್ ಎಲ್ಲ ಏನೂ ಇಷ್ಟಪಡಲ್ಲ. ನಾವೇ ಹೋಗ್ತೀವಿ ಅಂತ ಅಂದ್ವಿ. ಬಟ್ ಅಪ್ಪನಿಗೆ ಬೇಡ ಬಿಡಿ, ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿಬಿಟ್ಟು ಅವ್ರು ಕೂಡ ಹೊರಟಿದ್ದಾರೆ ನಮ್ಮ ಜೊತೆಗೆ. ಬಟ್ ಅವ್ರಿಗೆ ಶಾಪಿಂಗ್ ಎಲ್ಲ ಇಷ್ಟ ಆಗಲ್ಲ. ಶಾಪಿಂಗ್ ಕರ್ಕೊಂಡು ಹೋಗ್ತಾರೆ, ಬಟ್ ತುಂಬ ಹೊತ್ತು ವೆಯ್ಟ್ ಮಾಡಿಸಿದ್ರಂತೂ ಇಷ್ಟ ಆಗಲ್ಲ. ಬೇಗ ಬೇಗ ಯಾವುದೊಂದು ಪರ್ಚೇಸ್ ಮಾಡ್ಕೊಳ್ಳಿ, ಏನಕ್ಕೆ ಅಷ್ಟೊಂದು ನೋಡ್ತೀರಾ ಅಂತ ಹೇಳ್ತಾನೆ ಇರ್ತಾರೆ. ಮೋಸ್ಟ್ಲಿ ಎಲ್ಲ ಅಪ್ಪಂದ್ರೂ ಇದೇ ಥರ ಅಂತ ಅನ್ಕೋತೀನಿ ನಾನು.
ಫ್ರೆಂಡ್ಸ್, ಇವಾಗ ತಾನೇ ಹೊರಟ್ವಿ ನೋಡಿ. ಅಲ್ಲಿಂದ ಅಂಟುಂಡು ಪಾರ್ಕಿಂಗ್ಗೆ ಕರೆಕ್ಟಾಗಿ ಓಪನ್ ಮಾಡಿಲ್ಲ. ಹಂಗೋ ಹಿಂಗೋ ಮಾಡಿ ಅಪ್ಪ ಅಲ್ಲಿ ಹೋಗಿ ನಿಲ್ಲಿಸಿದ್ರು. ನಾವಿವಾಗ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ.
ಫಸ್ಟ್ ನಾವಿಲ್ಲಿ ಇವಾಗ ಸೆಮಿ ಸಿಲ್ಕಲ್ಲಿ ನೋಡೋಣ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ನಮಗೆ ಅಷ್ಟೊಂದು ಇಷ್ಟ ಆಗಿಲ್ಲ ಸೆಮಿ ಸಿಲ್ಕ್ ಸ್ಯಾರೀಸು, ಸ್ವಲ್ಪ ಓಲ್ಡ್ ಡಿಸೈನ್ ಅಂತ ಅನ್ನಿಸ್ತು. ಆ್ಯಂಡ್ ನಮಗೆ ಏನಂದರೆ ಬಾಡಿ ಫುಲ್ ಪ್ಲೇನಾಗಿ ಬರಬೇಕಿತ್ತು, ಹಾಗೆ ಅಂದ್ಕೊಂಡು ಹೋಗಿದ್ದು ನಾವು. ಸ್ವಲ್ಪ ಪ್ಲೇನ್ ಇರುವಂಥ ಸ್ಯಾರೀಸ್ ನೋಡೋಣ ಈ ಸತಿ ಅಂತ ಹೇಳಿಬಿಟ್ಟು. ಎಸ್ಪೆಷಲಿ ನನ್ನ ತಂಗಿ ಆ ಥರ ಬೇಕು ಅಂತ ಹೇಳ್ತಾ ಇದ್ಲು, ಹಾಗೆ ನೋಡ್ತಾ ಇದ್ದೀವಿ. ಆ್ಯಂಡ್ ಇಲ್ಲೊಂದು ಸಿಲ್ಕ್ ಬರುತ್ತಲ್ವ, ಆ ಥರದ್ದೊಂದು ಸ್ಯಾರಿ ಸ್ಕೈ ಬ್ಲೂ ಅಲ್ಲಿ ಸಖತ್ತಾಗಿತ್ತು ಮಾತ್ರ. ತುಂಬ ಮೆಟೀರಿಯಲ್ ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ಪ್ರೈಸ್ ನಮ್ಮ ಬಜೆಟಿಂದ ತುಂಬಾ ಜಾಸ್ತಿ ಇತ್ತು, ಹಾಗಾಗಿ ನಾವು ಅದನ್ನು ತೊಗೊಂಡಿಲ್ಲ. ಒಂದು 4000 ಹತ್ತತ್ರ ಇತ್ತು ಅಂತ ಅನಿಸುತ್ತೆ ಇದು. ಸೊ ನೆಕ್ಸ್ಟ್ ಟೈಮ್ ಯಾವತ್ತಾದರೂ ಈ ಥರ ಒಂದು ಸ್ಯಾರಿ ತೊಗೋಬೇಕು ಅಂತ ಅನ್ಕೋತಾ ಇದ್ವಿ ನಾವು ಮಾತಾಡಿಕೊಂಡು. ಹಾಗೆ ಇವಾಗ ಬೇರೆ ಸ್ಯಾರೀಸ್ ನೋಡ್ತಾ ಇದ್ದೀವಿ. ನಮಗೆ ಅಂದರೆ ತುಂಬ ಏನು ಈ ಸಿಲ್ಕ್ ಸ್ಯಾರೀಸ್ ಎಲ್ಲ ಟ್ರೆಡಿಷ್ನಲ್ ಇದು ಬರುತ್ತಲ್ಲ, ದಪ್ಪ ಬಾರ್ಡರ್ ಬಂದುಬಿಟ್ಟು ಆ ಥರ ಸ್ಯಾರೀಸ್ ಎಲ್ಲ ಬೇಡ ಇತ್ತು. ಸ್ವಲ್ಪ ಸಿಂಪಲ್ಲಾಗಿ ಬಟ್ ಒಂಥರ ಸ್ಟೈಲಿಶ್ ಆಗೂ ಇರಬೇಕು ಅಂತ ಹೇಳಿ ಆ ಥರ ಸ್ಯಾರೀಸ್ ನೋಡ್ತಾ ಇದ್ವಿ, ಸ್ವಲ್ಪ ಪ್ಲೇನ್ ಆಗಿರುವಂಥದ್ದು. ಇವಾಗ ನೋಡ್ತಾ ಇದ್ದಾಳೆ. ಆ್ಯಂಡ್ ಅವಳು ಕೂಡ ಒಂದು ಸ್ಯಾರಿ ಸೆಲೆಕ್ಟ್ ಮಾಡಿಕೊಂಡ್ರು, ನಾನು ಕೂಡ ಒಂದು ಸೆಲೆಕ್ಟ್ ಮಾಡಿಕೊಂಡೆ. ನನಗೂ ಅಲ್ಲಿ ನೋಡಿದಾಗ ಓಕೆ ನನಗೂ ಒಂದು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಒಂದು ಸಿಂಪಲ್ ಆಗಿರೋ ಒಂದು ಸ್ಯಾರಿ ತೊಗೊಂಡಿದ್ದೀನಿ. ಅದು ಆಮೇಲೆ ಮನೆಗೆ ಹೋದ ನಂತರ ತೋರಿಸ್ತೀನಿ. ಅದಾದ ನಂತರ ನಾವು ಫ್ಯಾನ್ಸಿ ಸ್ಟೋರ್ಗೆ ಹೋಗಿದ್ವಿ. ಅಲ್ಲಿ ಅವಳಿಗೆ ಸ್ವಲ್ಪ ಬಳೆಗಳು ಅದೆಲ್ಲ ಬೇಕು ಅಂತ ಹೇಳಿ ಅದನ್ನು ಕೂಡ ತೊಗೊಂಡ್ಲು. ಆ್ಯಂಡ್ ಅಷ್ಟೇ, ನನಗೇನು ಫ್ಯಾನ್ಸಿನಲ್ಲಿ ಏನು ಶಾಪಿಂಗ್ ಏನೂ ಇರಲಿಲ್ಲ. ಜಸ್ಟ್ ನನಗೆ ಸ್ಯಾರಿ ಒಂದು ಇಷ್ಟ ಆಯಿತು ಅಂತ ಹೇಳಿ ತೊಗೊಂಡೆ ಅಷ್ಟೇ.
ಫ್ರೆಂಡ್ಸ್, ನಾನು ಕೂಡ ಒಂದು ಸೀರೆ ತೊಗೊಂಡಿದ್ದೆ.
ನಿನ್ನೆ ಅವಾಗಲೇ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ನೋಡಿ, ನಾನು ತೊಗೊಂಡಿದ್ದು ಈ ಸ್ಯಾರಿ, ಶಿಫಾನ್ ಸ್ಯಾರಿ ಅಂತ ಅನಿಸುತ್ತೆ ಇದು. ಈ ಥರ ಇದೆ, ಒಂಥರ ಮೆಜೆಂತಾ ಕಲರ್ ಅಂತ ಹೇಳ್ಬೋದು, ವಿತ್ ಒಂದು ಸ್ಮಾಲ್ ಬಾರ್ಡರ್ ಹೇಳ್ತೀವಿ ಇದಕ್ಕೆ, ಸ್ಮಾಲ್ ಬಾರ್ಡರು. ಆ್ಯಂಡ್ ಈ ಥರ ಪಲ್ಲು ಈ ಥರ ಇದೆ, ಚಿಕ್ಕ ಪಲ್ಲು. ಇದಕ್ಕೆ ವೈಟ್ ಕಲರ್ ಬ್ಲೌಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನೋಡೋಣ ಹೆಂಗೇನು ಅಂತ. ಏನೋ ಸ್ಟಿಚ್ ಎಲ್ಲ ಏನೂ ಮಾಡಿಸಿಲ್ಲ. ನನಗೆ ಅದೇ ತಂಗಿಗೆ ಸ್ಯಾರಿ ಬೇಕು ಅಂತ ತೊಗೊಳಕ್ಕೆ ಹೋಗಿದ್ದಲ್ವ, ಅವಾಗ ನನಗೆ ಇದು ಇಷ್ಟ ಆಯಿತು. ಈ ಕಲರ್ ಒಂಥರ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಕೂಡ ಒಂದು ಸ್ಯಾರಿ ತೊಗೊಂಡಿದ್ದು. ಸಿಂಪಲ್ಲಾಗಿ ಏನಾದರೂ ಒಂದು ಚಿಕ್ಕ ಪುಟ್ಟ ಫಂಕ್ಷನ್ಗೆಲ್ಲ ಉಟ್ಕೋಬೋದು, ಆ ಥರ ಇದೆ ಅಷ್ಟೇ. ಜಾಸ್ತಿ ಏನೂ ಕೊಟ್ಟಿಲ್ಲ ಇದಕ್ಕೆ, ಜಸ್ಟ್ 700 ರುಪೀಸ್ ಏನೋ ಕೊಟ್ಟಿರೋದಷ್ಟೇ. ನನಗೆ ಈ ಥರ ಪ್ಲೈನ್ ಸ್ಯಾರೀಸ್ ತುಂಬ ಇಷ್ಟ ಆಗುತ್ತೆ ಇತ್ತೀಚೆಗೆ. ಸೊ ಹಾಗಾಗಿ ನಾನು ಈ ಥರ ಲೈಟ್ ವೆಯ್ಟ್ ಸ್ಯಾರಿನೇ ತೊಗೊಂಡೆ ಅಷ್ಟೆ.
ಫ್ರೆಂಡ್ಸ್, ಇವಾಗ ನಾವು ಮತ್ತೆ ಸಂಜೆ ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಸಮೋಸ ಮಾಡೋಣ ಅಂತ ಹೊರಟಿದ್ದೀವಿ. ಸಮೋಸ ಮಾಡೋಕ್ಕೆ ಫಸ್ಟ್ ಇಲ್ಲಿ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ, ಹಾಗೆ ಶುಂಠಿ, ಬೆಳ್ಳುಳ್ಳಿ, ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಇದಿಷ್ಟು ಹಾಕಿ ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ಬೇಕು. ನೀರೆಲ್ಲ ಏನೂ ಹಾಕೋ ಅವಶ್ಯಕತೆ ಇಲ್ಲ, ಜಸ್ಟ್ ಹಾಗೇ ಒಂದೆರಡು ಸತಿ ರುಬ್ಕೊಂಡ್ರೆ ಸಾಕು. ಒಂದು ಸ್ವಲ್ಪ ತರಿತರಿಯಾಗಿದ್ರೂ ಚೆನ್ನಾಗಿರುತ್ತೆ. ಇವಾಗ ಒಂದು ಪಾತ್ರೆಗೆ ಮೈದಾ ಹುಡಿ, ಹಾಗೆ ನಿಮಗೆ ಬೇಕು ಅಂತಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ಕೂಡ ಸೇರಿಸ್ಕೋಬೋದು. ನಾವಿಲ್ಲಿ ಜಸ್ಟ್ ಮೈದಾ ಹುಡಿ ಮಾತ್ರ ಹಾಕಿ ಮಾಡ್ತಾಯಿದ್ದೀವಿ ಇವತ್ತು. ಅದ್ರ ಜೊತೆಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಹಾಗೆಯೇ ಒಂದು 2 ಚಮಚ ಆಗೋವಷ್ಟು ತುಪ್ಪ, ಇದಿಷ್ಟು ಹಾಕಿ ನೀರು ಹಾಕಿ ಸ್ವಲ್ಪ ಗಟ್ಟಿಯಾಗೇ ಕಲಸ್ಕೊಳ್ಳಿ. ತೀರಾ ಗಟ್ಟಿಯಾಗೂ ಬೇಡ, ತೀರಾ ಮೆತ್ತಗೂ ಬೇಡ, ಸ್ವಲ್ಪ ಚಪಾತಿ ಹಿಟ್ಟಿಗಿಂತ ಒಂದು ಸ್ವಲ್ಪ ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ. ಇಲ್ಲಾಂತಂದರೆ ಸ್ವಲ್ಪ ಕ್ರಿಸ್ಪಿನೆಸ್ ಕಡಿಮೆ ಅಂತ ಅನಿಸುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ತುಪ್ಪನ ಹಾಗೇನೂ ಹಾಕ್ಕೋಬೋದು ನೀವು, ಇಲ್ಲ ಬಿಸಿ ಮಾಡಿ ಬೇಕಾದರೂ ಹಾಕ್ಕೋಬೋದು, ಹೆಂಗೆ ಬೇಕಾದರೂ ಹಾಕಿ. ಬಟ್ ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ, ಅದು ಒಂಥರ ನಿಮಗೆ ಕ್ರಿಸ್ಪಿನೆಸ್ ಬರೋದಕ್ಕೆ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಈ ಸಮೋಸ ರೆಸಿಪಿ ನಾನು ಮುಂಚೆ ಶೇರ್ ಮಾಡಿದ್ನೋ ಇಲ್ವೋ ನಂಗೆ ಕರೆಕ್ಟಾಗಿ ನೆನಪಿಲ್ಲ, ಬಟ್ ಆದರೂ ಇನ್ನೊಂದ್ಸಲಿ ಶೇರ್ ಮಾಡ್ತಾ ಇದ್ದೀನಿ. ಬಟ್ ಟೇಸ್ಟ್ ನಿಜವಾಗ್ಲೂ ತುಂಬ ಚೆನ್ನಾಗಾಗತ್ತೆ ಆಯಿತಾ, ಖಂಡಿತವಾಗ್ಲೂ ಒಂದ್ಸಲಿ ಟ್ರೈ ಮಾಡಿ ನೋಡಿ. ತುಂಬ ಸಿಂಪಲ್ ಮೆಥಡಲ್ಲಿ ಮಾಡೋದು, ಬಟ್ ಸಖತ್ತಾಗಿರುತ್ತೆ. ಆ್ಯಂಡ್ ಇದ್ರ ಜೊತೆಗೆ ಗ್ರೀನ್ ಚಟ್ನಿ ಎಲ್ಲ ಮಾಡ್ಕೊಂಡು ಕೂಡ ಸರ್ವ್ ಮಾಡ್ಬೋದು, ಚೆನ್ನಾಗಿರುತ್ತೆ ಅದು ಕೂಡ. ಆ್ಯಂಡ್ ಇವಾಗ ನೋಡಿ ಹಿಟ್ಟು ಎಷ್ಟು ಗಟ್ಟಿಯಾಗಿದೆ ಅಂತ ಹೇಳಿಬಿಟ್ಟು. ಮೈದಾ ಹಿಟ್ಟಲ್ಲಿ ಮಾಡೋದು, ನೀವು ಗೋಧಿ ಹಿಟ್ಟಲ್ಲಿ ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಬೇಕಂದರೆ ಒಂದ್ಸರಿ ಗೋಧಿ ಹಿಟ್ಟಲ್ಲೂ ಕೂಡ ಟ್ರೈ ಮಾಡೋಣ. ಬಟ್ ಮೈದಾ ಹಿಟ್ಟಲ್ಲಿ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಾಗಿರುತ್ತೆ. ಈ ಥರ ಇವಾಗ ಚೆನ್ನಾಗಿ ನಾದ್ಕೊಂಡು ಒಂದು ಸ್ವಲ್ಪ ಹೊತ್ತು ಹಾಗೇ ಬಿಟ್ಬಿಡಬೇಕು. ಮುಚ್ಚಿ ಒಂದು ತಟ್ಟೆ ಮುಚ್ಚಿ ಒಂದು ಕಾಲು ಗಂಟೆ ಬಿಟ್ಬಿಡಿ. ಅಷ್ಟೊತ್ತಲ್ಲಿ ನಾವು ಅದಕ್ಕೆ ಬೇಕಾಗಿರೋಂಥ ಸ್ಟಫಿಂಗನ್ನು ಕೂಡ ರೆಡಿ ಮಾಡ್ಕೊಳ್ಳೋಣ. ಇವತ್ತು ಮಾಡ್ತಾ ಇರೋದು ಆಲೂ ಸಮೋಸ. ನಮ್ಮ ಮನೆಯಲ್ಲಿ ಫೇವ್ರೇಟ್ ಎಲ್ಲರಿಗೂ ಈ ಸಮೋಸ. ಸೊ ಹಾಗಾಗಿ ಅದನ್ನೇ ಮಾಡ್ಕೊಳ್ತಾ ಇದ್ದೀವಿ. ಹಿಟ್ಟು ನಾದ್ಬಿಟ್ಟು ಒಂದು ಲಾಸ್ಟಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕಿ ಒಂದು ಸರಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಿಬಿಟ್ಟು ಮತ್ತೆ ಮುಚ್ಚಿಡ್ತಾ ಇದ್ದೀನಿ. ಜಸ್ಟ್ because ಸ್ವಲ್ಪ ಹಿಟ್ಟು ಚೆನ್ನಾಗಿ ಸಾಫ್ಟಾಗೇ ಇರಲಿ ಅಂತ ಹೇಳಿಬಿಟ್ಟು, ಒಣಗ್ದಂಗೆ ಆಗಬಾರ್ದು ಅಂತ ಅಷ್ಟೇ. ಇವಾಗ ಸ್ಟಫಿಂಗ್ ರೆಡಿ ಮಾಡೋಕ್ಕೋಸ್ಕರ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಅದ್ರ ಜೊತೆಗೆ ಒಂಚೂರು ಜೀರಿಗೆ, ನೀವು ಬೇಕು ಅಂತಂದರೆ ಕರಿಬೇವು ಸೊಪ್ಪು ಕೂಡ ಆ್ಯಡ್ ಮಾಡ್ಬೋದು. ನಾವಿಲ್ಲಿ ಜಸ್ಟ್ ಸಾಸಿವೆ ಮತ್ತು ಜೀರಿಗೆ ಮಾತ್ರ ಹಾಕ್ಕೊಂಡಿದ್ದೀವಿ. ಅದಾದ ನಂತರ ನಾವು ಮಸಾಲೆ ಏನು ರೆಡಿ ಮಾಡಿಟ್ಕೊಂಡಿರ್ತೀವಲ್ವ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಗ್ರೈಂಡ್ ಮಾಡಿರುವಂಥ ಪೇಸ್ಟನ್ನು ಇದ್ರ ಜೊತೆಗೆ ಸೇರಿಸ್ಕೋಬೇಕು. ಈ ಸಾಸಿವೆ ಎಲ್ಲ ಚೆನ್ನಾಗಿ ಸಿಡ್ದಿದೆ ಅಂತ ಅಂದಾಗ ಮಸಾಲಾನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಹುರ್ಕೊಳ್ಬೇಕು. ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ ಸಮೋಸ ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ಕೊಂಡಿದ್ದೀವಿ. ನಿಮ್ಗೆ ಎಷ್ಟು ಬೇಕು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಆ್ಯಂಡ್ ಅದ್ರ ಜೊತೆಗೆ ನೋಡಿ ಇಷ್ಟೇ ಸ್ವಲ್ಪ ಕ್ರಷ್ ಆದಂಗೆ ಆದರೆ ಸಾಕು, ಚೆನ್ನಾಗಿರುತ್ತೆ ಅವಾಗ. ಬಟ್ ಪೇಸ್ಟ್ ಥರ ಬೇಕು ಅಂದ್ರೂ ಆ ಥರನೂ ಮಾಡ್ಕೋಬೋದು, ನಿಮ್ಮ ಇಷ್ಟ ಹೆಂಗೆ ಬೇಕು ನಿಮಗೆ ಆ ಥರ ಮಾಡ್ಕೊಳ್ಳಿ. ಇವಾಗ ಈ ಮಸಾಲೆದೆಲ್ಲ ಒಂದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಕಲರೇನು ಜಾಸ್ತಿ ಚೇಂಜ್ ಆಗೋ ಅವಶ್ಯಕತೆ ಇಲ್ಲ, ಜಸ್ಟ್ ಆ ಹಸಿ ವಾಸನೆ ಹೋದರೆ ಸಾಕು. ಅಷ್ಟೊತ್ತು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಶಿನ ಪುಡಿ, ಹಾಗೆಯೇ ಬೇಯಿಸಿ ಸ್ಮ್ಯಾಶ್ ಮಾಡಿರುವಂಥ ಆಲೂಗಡ್ಡೆ, ಹಸಿ ಬಟಾಣಿ ಇದಿಷ್ಟನ್ನು ಕೂಡ ಹಾಕ್ಕೋಬೇಕು. ಹಸಿ ಬಟಾಣಿ ಕೂಡ ನೀವು ಯೂಸ್ ಮಾಡ್ಬೋದು, ಜಸ್ಟ್ ಫ್ರೈ ಮಾಡಿದ ತಕ್ಷಣವೇ ಬೆಂದೋಗ್ಬಿಡತ್ತೆ ಅದು. ಇಲ್ಲ ಅಂತಂದರೆ ಒಣ ಬಟಾಣಿನ ಕೂಡ ಸ್ವಲ್ಪ ಒಂದು 4 ವಿಸಿಲ್ ಕೂಗಿಸ್ಕೊಂಡು ಅದನ್ನು ಕೂಡ ಸೇರಿಸ್ಕೋಬೋದು. ನಾವಿಲ್ಲಿ ಹಸಿ ಬಟಾಣಿನೇ ಯೂಸ್ ಮಾಡ್ತಾಯಿದ್ದೀವಿ, ಫ್ರೋಝನ್ ಬಟಾಣಿ ಬರುತ್ತಲ್ವ ಅದು. ಸೊ ಹಸಿ ಬಟಾಣಿ ಮತ್ತು ಅದ್ರ ಜೊತೆಗೆ ಈರುಳ್ಳಿ, ಒಂದು 2 ದೊಡ್ಡ ಈರುಳ್ಳಿ ತೊಗೊಂಡಿದ್ದೀವಿ, ಅದನ್ನು ಹಾಕಿಬಿಟ್ಟು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಬಾಡಿದ ನಂತರ ಬೇಯಿಸಿರುವಂಥ ಆಲೂಗಡ್ಡೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟ್ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡ್ರೆ ಸಾಕು. ಪರ್ಫೆಕ್ಟ್ ಆಗಿರೋಂಥ ಸ್ಟಫಿಂಗ್ ರೆಡಿ ಆಗಿರುತ್ತೆ. ಆಲೂ ಸ್ಟಫಿಂಗ್ ತುಂಬ ಚೆನ್ನಾಗಿರುತ್ತೆ. ನಾವು ಮೋಸ್ಟ್ ಆಫ್ the time ಇದೇ ಥರನೇ ಮಾಡ್ತೀವಿ. ಗರಂ ಮಸಾಲ ಅದೆಲ್ಲ ಹಾಕಿ ಮಾಡಿದ್ರೆ ಅಷ್ಟೊಂದು ಇಷ್ಟಪಡಲ್ಲ ನಾವು. ಹಾಗಾಗಿ ನೀವು ಎಷ್ಟು ಕ್ವಾಂಟಿಟಿನಲ್ಲಿ ಮಾಡ್ತೀರಾ ಆ ಕ್ವಾಂಟಿಟಿಗೆ ತಕ್ಕಂತೆ ಖಾರ ಉಪ್ಪನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾವಿಲ್ಲಿ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀವಿ, ಹಾಗಾಗಿ ಸ್ವಲ್ಪ ಜಾಸ್ತಿನೆಲ್ಲ ಉಪ್ಪು ಖಾರ ಎಲ್ಲ ಜಾಸ್ತಿನೇ ಹಾಕ್ಕೊಂಡಿದ್ದೀವಿ. ಆ್ಯಂಡ್ ಈ ಥರ ಮಿಕ್ಸ್ ಮಾಡಿದ್ರೆ ಆಯಿತು, ಕ್ಲೀನಾಗಿ ಸಕ್ಕದಾಗಿ ಆಗತ್ತೆ. ಒಂಚೂರು ನಿಂಬೆಹಣ್ಣಿನ ರಸ ಬೇಕು ಅಂತಂದರೆ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪೆಲ್ಲ ಮತ್ತೇನು ಹಾಕೋ ಅವಶ್ಯಕತೆ ಇಲ್ಲ, ಆಲ್ರೆಡಿ ನಾವು ಹಾಕಿರ್ತೀವಲ್ವ, ಹಾಗಾಗಿ ಅದೇನೇ ಸಾಕು. ತುಂಬ ಫ್ಲೇವರ್ಫುಲ್ಲಾಗಿ ತುಂಬ ಚೆನ್ನಾಗಿರತ್ತೆ. ಇವಾಗ ನೋಡಿ ಮೈದಾ ಹಿಟ್ಟಿಂದ ಸಣ್ಣ ಸಣ್ಣದಾಗಿ ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ. ತುಂಬ ದೊಡ್ಡದಾಗಿ ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಚಿಕ್ಕದಾಗಿ ಪೂರಿ ಥರ ಮಾಡಿಕೊಂಡ್ರೆ ಸಾಕು. ಈ ಥರ ಪೂರಿ ಥರ ಲಟ್ಟಿಸ್ಕೊಂಡು ಅದಾದ ನಂತರ ಸಮೋಸ ಮೇಕರ್ ಅಥವಾ ಏನು ಮೌಲ್ಡ್ ಥರ ಒಂದು ಬರುತ್ತೆ, ಅದರಲ್ಲಿ ಹಾಕಿಬಿಟ್ಟು ಒಂದು 2 ಸ್ಪೂನ್ ಆಗುವಷ್ಟು ಮಸಾಲೆ ತುಂಬಿ ಅದನ್ನು ಕ್ಲೋಸ್ ಮಾಡಿದ್ರೆ ಆಯಿತು. ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡಿಬಿಟ್ಟು ಸೈಡಲ್ಲಿರೋ ಎಕ್ಸ್ಟ್ರಾಸನ್ನೆಲ್ಲ ರಿಮೂವ್ ಮಾಡಿದ್ರೆ ಸಮೋಸ ರೆಡಿ ಆಗುತ್ತೆ. ಫ್ರೆಂಡ್ಸ್ ನೋಡಿದ್ರಲ್ವಾ, ಈ ಥರ ಮೌಲ್ಡೆಲ್ಲ ನಿಮಗೆ ಆನ್ಲೈನಲ್ಲೂ ಸಿಗುತ್ತೆ, ಸ್ಟೀಲಲ್ಲೂ ಸಿಗುತ್ತೆ. ಇದು ಪ್ಲಾಸ್ಟಿಕ್ದು, ಇದರಲ್ಲಿ ಬೇರೆ ಬೇರೆ ಸೆಟ್ ಮೌಲ್ಡ್ ಬಂದಿತ್ತು. ಅಂದರೆ ಕರ್ಜಿಕಾಯಿ ಮಾಡೋವಂಥದ್ದು, ಮೋದಕ ಮಾಡೋವಂಥದ್ದು, ಆ್ಯಂಡ್ ಈ ಥರ ಸಮೋಸ ಅದೊಂದು ಈ ಥರ ಒಂದು ಸೆಟ್ ಇತ್ತು. ಇವಾಗ ನಿಮಗೆ ಎಲ್ಲ ಕಡೆಯೂ ಸಿಗುತ್ತೆ. ಸ್ಟೀಲ್ ಅಂಗಡಿಗೆ ಹೋದರೆ, ಪಾತ್ರೆ ಅಂಗಡಿಗೆ ಹೋದರೆ ಅಲ್ಲಿ ಸ್ಟೀಲ್ದೇನೆ ಸಿಗುತ್ತೆ, ಪ್ಲಾಸ್ಟಿಕ್ದು ಸಿಗುತ್ತೆ ಎಲ್ಲ ಕಡೆ. ಸೊ ನಿಮಗೆ ಬೇಕು ಅಂತಂದರೆ ಪರ್ಚೇಸ್ ಮಾಡ್ಕೊಳ್ಳಿ ಅಷ್ಟೇ. ಒಂದು 50-70 ರುಪೀಸ್ ಒಳಗಡೆ ಸಿಕ್ಬಿಡುತ್ತೆ. ತುಂಬ ಈಸಿಯಾಗಿ ಸಮೋಸ ಮಾಡ್ಬೋದು. ಈ ಸಮೋಸ ಶೀಟ್ ಅಂತ ಅಥವಾ ಅದಕ್ಕೆ ಕೋನ್ ಥರ ಮಾಡಿ ಆಮೇಲೆ ಮೈದಾ ಹಿಟ್ಟನ್ನು ಅಂಟಿಸಿ ಆ ಥರ ಎಲ್ಲ ಮಾಡೋ ಅವಶ್ಯಕತೆಯೇ ಇಲ್ಲ. ಫಟಾಫಟ್ ಅಂತ ಬೇಗ ಬೇಗನೆ ಸಮೋಸಗಳನ್ನು ರೆಡಿ ಮಾಡ್ಕೋಬೋದು. ಒಂದು ಸತಿಗೆ ಒಂದು 6-7 ಪೂರಿ ಥರ ಲಟ್ಟಿಸ್ಕೊಂಡು ಆಮೇಲೆ ಒಟ್ಟಿಗೆ ಎಲ್ಲದಕ್ಕೂ ಫಿಲ್ಲಿಂಗ್ ಮಾಡಿಬಿಟ್ಟು ಒಟ್ಟಿಗೆ ಎಣ್ಣೆನಲ್ಲಿ ಹಾಕಿ ಕರಿಬೋದು. ಮತ್ತು ಅದು ಕರಿಯುವಷ್ಟರಲ್ಲೇ ಮತ್ತೆ ಒಂದು ಸೆಟ್ ರೆಡಿ ಆಗಿಬಿಡುತ್ತೆ, ಬೇಗನೆ ಆಗೋಗುತ್ತೆ. ನೋಡಿ ಇವಾಗ ಬಿಸಿ ಬಿಸಿ ಸಮೋಸ ರೆಡಿ. ಈ ಥರ ಕಲರ್ ಬಂದರೆ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಆ್ಯಂಡ್ ಎಷ್ಟು ಕ್ರಿಸ್ಪಿ ಆಗಿದೆ ಅಂತಲೂ ತೋರಿಸ್ತೀನಿ.
ನೋಡಿದ್ರಿ ಅಲ್ವಾ ಎಷ್ಟು ಕ್ರಿಸ್ಪಿ ಆಗಿದೆ ಸಮೋಸ ಅಂತ. ಇದು ಆ್ಯಕ್ಚುಲಿ ನಾನು ಸ್ವಲ್ಪ ತಣ್ಣಗಾದ ನಂತರ ವಿಡಿಯೋ ಮಾಡಿರೋದು, ಬಟ್ ಆದ್ರೂ ಎಷ್ಟು ಕ್ರಿಸ್ಪಿ ಆಗಿದೆ ನೋಡಿ, ತುಂಬ ಚೆನ್ನಾಗಾಗಿತ್ತು ಕೂಡ ಟೇಸ್ಟು. ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ, ಮಕ್ಕಳಿಂದ ದೊಡ್ಡೋರವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆ ಇವಾಗ ಈ ವ್ಲಾಗ್ ಕೂಡ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನೆಕ್ಸ್ಟ್ ಡೇ ವ್ಲಾಗನ್ನು ಶೇರ್ ಮಾಡ್ತೀನಿ, ಆಯಿತಾ? ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತಂದರೆ please do like, share, comment. ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.